ಈ ಜನ್ಮದಲ್ಲಿ, ಈ ದೇಹದಲ್ಲಿ ಪಡೆಯಲಾಗದ ಪುರುಷೋತ್ತಮನ ಪ್ರೇಮವನ್ನು, ಅವರ ಪಾದ ಸೇವೆಯನ್ನು ಮಾಡುವ ಅವಕಾಶವನ್ನು ಮುಂದಿನ ಜನ್ಮದಲ್ಲಿ, ಮುಂದಿನ ದೇಹದಲ್ಲಿ ಪಡೆಯುತ್ತೇನೆ. ಆಗ ನನ್ನ ಪತಿಯಿಂದಲೇ ನಿನ್ನ ಸಂಹಾರ. ನಮೋ ಅಗ್ನಿದೇವ, ನನ್ನ ದೇಹವನ್ನು ಸ್ವೀಕರಿಸು.
ಅಬ್ಬಬ್ಬಾ ಮುನೀಂದ್ರ, ಆ ದಶಕಂಠ ರಾವಣನ ದುಷ್ಟತನಗಳ ಬಗ್ಗೆ ಕೇಳಿದ್ದೆ. ತನ್ನ ಮಲಸಹೋದರನಾದ ಕುಬೇರನನ್ನು ಲಂಕೆಯಿಂದ ಓಡಿಸಿ ಅದನ್ನು ತನ್ನ ವಶಪಡಿಸಿಕೊಂಡಿದ್ದ. ಇದಾದ ಮೇಲೆ ಕುಬೇರನು ಅಳಕಾ ನಗರಿಯಲ್ಲಿದ್ದರೂ ಅಲ್ಲಿಗೂ ಹೋಗಿ ಅವನ ಪುಷ್ಪಕ ವಿಮಾನವನ್ನು ಅಪಹರಿಸಿದ. ಇದಾದ ನಂತರ ಪರಮೇಶ್ವರನ ಕೈಲಾಸವನ್ನು ಎತ್ತಲು ಹೋಗಿ ಗರ್ವಭಂಗವಾದ ಮೇಲೂ ರಂಭೆಯನ್ನು ಬಲಾತ್ಕರಿಸಿದ. ಇಷ್ಟೆಲ್ಲ ಅನಾಹುತಗಳಾದ ಮೇಲೂ ವಿವೇಕವನ್ನು ತಂದುಕೊಳ್ಳದೆ ವೇದವತಿಯನ್ನು ಬಲಾತ್ಕರಿಸಲು ಮುಂದಾದ ಎಂಬ ವಿಚಾರವು ತಮ್ಮಿಂದ ತಿಳಿದ ಮೇಲಂತೂ ಛೆ, ಆ ರಾವಣನ ಬಗ್ಗೆ ಜಿಗುಪ್ಸೆಯು ತಿರಸ್ಕಾರವೂ ಉಂಟಾಗಿದೆ.
ಜನಕ ಮಹಾರಾಜ, ಆ ರಾವಣನಿಂದ ಮುಂದೆ ಇನ್ನು ಏನೇನು ಅನಾಹುತಗಳು ನಡೆಯಬೇಕಾಗಿದೆಯೋ. ಒಟ್ಟಿನಲ್ಲಿ ವೇದವತಿಯು ನಿನಗೆ ಸೀತೆಯಾಗಿ ಸಿಗಲು ಆ ರಾವಣನ ಪಾತ್ರವೂ ಇದೆ ಎನ್ನುವುದು ನಿನಗೆ ತಿಳಿಯಿತಲ್ಲ.
ಆದರೆ ಮುನೀಂದ್ರ, ಆ ರಾವಣನ ದುಷ್ಟತನವನ್ನು ಸಹಿಸದ ವೇದವತಿಯು ತನ್ನನ್ನು ತಾನೇ ದಹಿಸಿಕೊಂಡು ಭಸ್ಮವಾದಳು ಎಂದಿರಿ. ಹೀಗೆ ಭಸ್ಮವಾದ ವೇದವತಿಯು ನಮ್ಮ ರಾಜ್ಯದ ಭೂಮಿಯಲ್ಲಿ, ಅದು ಸ್ವರ್ಣ ಪೆಟ್ಟಿಗೆಯಲ್ಲಿ ಶಿಶುರೂಪಿಯಾಗಿ ಪುನರವತರಿಸಲು ಕಾರಣವಾದಳು ಏನು?
ಹೇಳುತ್ತೇನೆ ಮಹಾರಾಜ, ಹೇಳುತ್ತೇನೆ. ವೇದವತಿಯು ಭಸ್ಮವಾದ ಮೇಲೆ
ಪ್ರಭು, ತಮ್ಮ ಆಜ್ಞೆಯಂತೆ ವೇದವತಿಯ ಭಸ್ಮವನ್ನು ಈ ಸುವರ್ಣ ಪೆಟ್ಟಿಗೆಯಲ್ಲಿ ತುಂಬಿಸಿಕೊಂಡು ತಂದಿದ್ದೇನೆ. ಇದನ್ನು ಲಂಕೆಗೆ ಹೊಯ್ದು ಜಲದಲ್ಲಿ ವಿಸರ್ಜಿಸಿ ಸಂಸ್ಕಾರ ನಡೆಸುವಿರಾ?
ಮೂರ್ಖರಂತೆ ಮಾತನಾಡಬೇಡ. ಆ ಸುಂದರಿಯ ನೆನಪಾದೊಡನೆ ಈ ಭಸ್ಮವು ನನ್ನ ಕಣ್ಣು ಮುಂದೆ ಇರಬೇಕು.
ತಮ್ಮ ಚಿತ್ತ ಪ್ರಭು.
ಲಂಕೆಗೆ ಹೊರಡೋಣ.
ಮಹಾರಾಜ, ಈ ಸೀತೆಯು ನಿನಗೆ ದೊರೆತು ಹಿಂದೆಂದೂ ಕಾಣದಂತಹ ಆನಂದವನ್ನು, ಸಂಭ್ರಮವನ್ನು ಉಂಟು ಮಾಡಿದ್ದಾಳೆ ಅಲ್ಲವೇ?
ಹೌದು ಮುನೀಂದ್ರ, ಈ ಅರಮನೆಯಲ್ಲಿ ಕಂದನ ಅಳು ನಗುವನ್ನು ಕೇಳುತ್ತೇನೆಯೂ ಇಲ್ಲವೋ, ಆ ಮಗುವು ತಪ್ಪು ಹೆಜ್ಜೆಗಳನ್ನು ಇಡುವುದನ್ನು ನೋಡುತ್ತೇನೆಯೂ ಇಲ್ಲವೋ, ಹಸು ಕಂದನನ್ನು ಎತ್ತಿ ಮುದ್ದಾಡುವ ಭಾಗ್ಯ ನನಗೆ ಈ ಜನ್ಮದಲ್ಲಿ ಲಭಿಸುತ್ತದೆಯೋ ಇಲ್ಲವೋ ಎಂಬ ಆತಂಕ ಉಂಟಾಗಿತ್ತು. ಆದರೆ ಈಗ ಅದೆಲ್ಲವೂ ಪರಿಹಾರವಾಗಿ ಮಹದಾನಂದವಾಗಿದೆ, ಮಹದಾನಂದವಾಗಿದೆ, ಮಹದಾನಂದವಾಗಿದೆ. ಈ ಕಂದ ಹಿಂದಿನ ಜನ್ಮದಲ್ಲಿ ವೇದವತಿಯಾಗಿದ್ದನ್ನು ನಮಗೆ ಹೇಳಿದಿರಿ. ಆದರೆ ಸ್ವರ್ಣ ಪೆಟ್ಟಿಗೆಯಲ್ಲಿ ಈ ಮಗು ನಮ್ಮ ರಾಜ್ಯದ ಭೂಮಿಯಲ್ಲಿ ಹೇಗೆ ಸೇರಿತು ಎಂಬ ವಿಚಾರವನ್ನು ತಿಳಿಯಲು ಕ್ಷಣ ಕ್ಷಣಕ್ಕೂ ನನ್ನಲ್ಲಿ ಕುತೂಹಲ ಉಂಟು ಮಾಡುತ್ತಿದೆ. ಅದನ್ನು ದಯಮಾಡಿ ತಿಳಿಸುವಿರಾ?
ತಿಳಿಸುತ್ತೇನೆ ಮಹಾರಾಜ. ವೇದವತಿಯು ಭಸ್ಮವಾದ ನಂತರ ಆ ಭಸ್ಮವನ್ನು ರಾವಣನು ಲಂಕೆಗೆ ತೆಗೆದುಕೊಂಡು ಹೋದನು. ಅನಂತರ ಲಂಕೆಯಲ್ಲಿ ರಾವಣನಿಗೆ ಹಲವಾರು ಸೋಲುಗಳು, ತೊಂದರೆಗಳು ಉಂಟಾದವು.
ಕೈಲಾಸ ಪರ್ವತವನ್ನೇ ಅಲುಗಾಡಿಸಿದ ಬಲವಂತ, ಪರಶಿವನಿಂದ ರಾವಣ ಎಂದು ಕರೆಸಿಕೊಂಡ ಧೀಮಂತ, ಉಗ್ರ ತಪಸ್ಸಿನಿಂದ ಬ್ರಹ್ಮನನ್ನು ಮೆಚ್ಚಿಸಿ ವರವನ್ನು ಪಡೆದು ಮೂರು ಲೋಕಗಳನ್ನು ಜಯಿಸಿದ ಪರಾಕ್ರಮಿ, ಯಾವ ಲೋಕದಲ್ಲಿಯೂ ಇಲ್ಲದ ವೈಭವದ ಲಂಕಾಧೀಶ್ವರ, ಸೋಲನ್ನೇ ಕಾಣದ ಸಾಹಸಿ, ಬಯಸಿದ್ದನ್ನು ಕ್ಷಣಾರ್ಧದಲ್ಲಿ ಪಡೆಯುವ ಚತುರ. ಇಂತಹ ರಾವಣನಿಗೆ ಸೋಲು, ಕಾರ್ತವೀರ್ಯಾರ್ಜುನನೆದುರಿಗೆ ಸೋಲು, ವಾಲಿಯ ಎದುರಿಗೆ ಸೋಲು, ಸೋಲು ಸೋಲು ಸೋಲು. ಆ ಈ ರಾವಣ ಏನನ್ನು ಬೇಕಾದರೂ ಸಹಿಸಬಲ್ಲ, ಆದರೆ ಸೋಲನ್ನು ಸಹಿಸುವುದಿಲ್ಲ, ತಿರಸ್ಕಾರವನ್ನು ಸಹಿಸುವುದಿಲ್ಲ. ನಿಮ್ಮಲ್ಲಿ ಯಾರಾದರೂ ಇದಕ್ಕೆ ಉತ್ತರ ಕೊಡಿ. ಯಾಕೆ ಯಾಕೆ ಈ ಸೋಲು ಸಂಭವಿಸುತ್ತಿದೆ? ನನಗೆ ಉತ್ತರ ಬೇಕು. ಇಲ್ಲದಿದ್ದರೆ ನಿಮ್ಮ ತಲೆದಂಡ. ಆ ಈ ಸೋಲಿಗೆ ಕಾರಣವನ್ನು ತಿಳಿಸಿ ಗೆಲ್ಲುವ ಮಾರ್ಗವನ್ನು ಸೂಚಿಸಿ. ಅಮಾತ್ಯರೇ, ಮಾತನಾಡಿ.
ಮಹಾಪ್ರಭು, ಯಾವುದೇ ಹೋರಾಟದಲ್ಲಿ ಶತ್ರುವಿನ ಬಲವನ್ನು ಮುಂಚಿತವಾಗಿ ಅರಿತು ಅದಕ್ಕೆ ತಕ್ಕಂತೆ ಸಿದ್ಧತೆ ಮಾಡಿ ಯುದ್ಧ ಮಾಡುವುದು ಜಯಕ್ಕೆ ಕಾರಣವಾಗುತ್ತದೆ. ಆದರೆ ತಾವು ಅನುಭವಿಸಿದ ಸೋಲಿನಲ್ಲಿ ಅಂತಹ ಸಿದ್ಧತೆಗಳು ಮಾಡದೇ ಇರುವುದು ಎದ್ದು ಕಾಣುತ್ತವೆ. ಪ್ರಭು, ಇನ್ನು ಮುಂದಾದರೂ ವೈರಿಯ ಬಲವನ್ನರಿತು ತಮ್ಮ ಬಲವನ್ನು ಹೆಚ್ಚಿಸಿಕೊಂಡು ಯುದ್ಧ ತಂತ್ರವನ್ನು ರೂಪಿಸಿದರೆ ಈರೇಳು ಲೋಕದಲ್ಲಿ ತಮ್ಮನ್ನು ಜಯಿಸುವವರೇ ಇರುವುದಿಲ್ಲ ಪ್ರಭು.
ಅಮಾತ್ಯರೇ, ಸಾಮಾನ್ಯ ಕ್ಷತ್ರಿಯರ ಯುದ್ಧತಂತ್ರವನ್ನು ಗೇಳಿ ಪಾಠದಂತೆ ನನಗೆ ಒಪ್ಪಿಸಬೇಕಾಗಿಲ್ಲ. ನನಗೆ ಯುದ್ಧವನ್ನು ಗೆಲ್ಲಲು ಯುದ್ಧತಂತ್ರ ಬೇಕಾಗಿರಲಿಲ್ಲ. ಈ ರಾವಣನ ಬಲ ಒಂದೇ ಸಾಕಾಗಿತ್ತು. ಆದರೆ ಆ ಬಲ ದುರ್ಬಲವಾಯಿತೇಕೆ? ಅದನ್ನು ಯೋಚಿಸಿ ಹೇಳಿ.
ಮಹಾಪ್ರಭು, ತಮ್ಮ ಬಲ ದುರ್ಬಲವಾಯಿತು ಎಂದು ತಿಳಿಯುವುದರ ಬದಲು ವೈರಿಯ ಬಲ ಪ್ರಬಲವಾಗಿತ್ತು ಎಂದು ತಿಳಿದರೆ ಸೋಲಿಗೆ ಕಾರಣವೂ ತಿಳಿದಂತೆ. ಇನ್ನು ಮುಂದೆ ಆ ವೈರಿಗಿಂತ ಹೆಚ್ಚು ಪ್ರಬಲತೆಯನ್ನು ಹೊಂದುವುದರ ಬಗ್ಗೆ ಯೋಚಿಸಿದರೆ ಆಗ ನೀವು ಎಲ್ಲರನ್ನೂ ಜಯಿಸಿದಂತೆ.
ಆ? ಈ ಪ್ರಬಲ ದುರ್ಬಲ ವಿಚಾರವನ್ನು ಯಾವುದಾದರೂ ಮಕ್ಕಳಿಗೆ ತಿಳಿಸಿ, ನನಗಲ್ಲ. ಗುರುವರ್ಯ, ನೀವೇಕೆ ಸುಮ್ಮನೆ ಕುಳಿತಿರುವಿರಿ? ನನ್ನ ಪ್ರಶ್ನೆಗೆ ಈ ಅಮಾತ್ಯರುಗಳಿಂದ ಸಮಾಧಾನಕರ ಉತ್ತರ ಸಿಗಲಿಲ್ಲ. ನೀವಾದರೂ ಕೊಡುವಿರೋ ಇಲ್ಲವೋ?
ಹೇಳುತ್ತೇನೆ ರಾವಣ, ಹೇಳುತ್ತೇನೆ. ಈ ನಿನ್ನ ಆತಂಕ ಸೋಲಿಗೆ ನೀನೇ ಕಾರಣ. ನೀನು ತಂದಿಟ್ಟಿರುವ ವಸ್ತುವೇ ಕಾರಣ.
ಗುರುವರ್ಯ, ಅದಾವ ವಸ್ತು ನನ್ನನ್ನು ತಡೆದಿದೆ? ಅದು ನನಗೆ ಎಷ್ಟೇ ಆಪ್ತವಾಗಿರಲಿ ಅದನ್ನು ದೂರವಿಡುತ್ತೇನೆ. ಹೇಳಿ ಗುರುವರ್ಯ, ಅದಾವ ವಸ್ತುವೆಂದು ತಕ್ಷಣ ತಿಳಿಸಿ.
ಭಸ್ಮ, ನೀನು ತಂದಿರುವ ವೇದವತಿಯ ಭಸ್ಮ ಈ ನಿನ್ನ ಸೋಲಿಗೆ ಕೇಡಿಗೆ ಅದೇ ಕಾರಣ. ಪ್ರಬಲನಾದ ಸೂರ್ಯನನ್ನು ಮೋಡಗಳು ಮುಸುಕಿದಾಗ ಸೂರ್ಯನ ಶಕ್ತಿಯನ್ನು ಭೂಮಿ ಮುಟ್ಟಲು ಹೇಗೆ ವಿಫಲವಾಯಿತೋ ಹಾಗೆ ನಿನ್ನ ಬಲವು ಪ್ರಕಾಶಿಸುವಲ್ಲಿ ಆ ವಸ್ತು ತಡೆದಿದೆ. ಆಕೆ ಸಿಟ್ಟಾಗಿ ತನ್ನನ್ನು ತಾನೇ ಸುಟ್ಟುಕೊಂಡವಳ ಭಸ್ಮ ಅದು. ಈಗಾಗಲೇ ತನ್ನ ಪತಿಯಿಂದಲೇ ಸಂಹಾರವಾಗುವುದೆಂದು ಶಾಪವಿತ್ತ ಭಸ್ಮ ಅದು. ಅಂತಹ ಭಸ್ಮವನ್ನು ಪರಮೇಶ್ವರನ ಪ್ರಸಾದವೆಂದು ಇಟ್ಟುಕೊಂಡಿರುವೆ. ಆದ್ದರಿಂದ ನಿನಗೆ ಕೆಟ್ಟದ್ದಾಗದೆ ಒಳ್ಳೆಯದಾಗಲು ಹೇಗೆ ಸಾಧ್ಯ ರಾವಣ?
ಅನುಮಾನವೇ ಇಲ್ಲ, ಆ ಪೆಟ್ಟಿಗೆ ಇಲ್ಲಿರ ಕೂಡದು. ವೇದವತಿ, ಭಸ್ಮವಾದ ಮೇಲೂ ನನಗೆ ಕೇಡನ್ನು ಬಯಸುತ್ತಿರುವೆಯಾ? ಆ ದುಷ್ಟ ಸ್ವರ್ಣ ಪೆಟ್ಟಿಗೆಯನ್ನು ತನ್ನಿ.
ಅಪ್ಪಣೆ ಪ್ರಭು.
ಈ ಭೂತಕಾಲದ ಭಸ್ಮ ನನ್ನ ವರ್ತಮಾನದ ಸೋಲಿಗೆ ಕಾರಣವಾದರೆ ಭವಿಷ್ಯ ಕಾಲದಲ್ಲಿ ನನಗೆ ಒಂದು ಧೂಳಿನ ಕಣದಷ್ಟು ಕೆಡಕುಂಟಾಗಬಾರದು. ಹೇಳಿ ಗುರುವರ್ಯ, ಈ ಪೆಟ್ಟಿಗೆಯನ್ನೇನು ಮಾಡಬೇಕು ಹೇಳಿ.
ರಾವಣ, ಈ ಪೆಟ್ಟಿಗೆಯನ್ನು ಸಮುದ್ರದಲ್ಲಿ ಎಸೆದು ಬಿಡು. ಇದು ಲಂಕೆಯ ನೆಲದಲ್ಲಿ ಇರುವುದು ಬೇಡ. ಆಳ ಸಮುದ್ರದಲ್ಲಿ ಈ ಭಸ್ಮ ಅಡಗಿ ಹೋಗಲಿ.
ಅದರಂತೆ ಆ ಹೆಣ್ಣಿನ ಶಾಪದ ಶಕ್ತಿಯು ಸಮುದ್ರದಲ್ಲಿ ಹುಡುಗಿ ಹೋಗಲಿ.
ಅಪ್ಪಣೆ ಗುರುವರ್ಯ. ಅಮಾತ್ಯರೇ,
ಮಹಾರಾಜ, ಈ ರೀತಿಯಾಗಿ ಗುರುಗಳು ರಾವಣನಿಗೆ ಹೇಳಿದಂತೆ ರಾವಣನು ಭಸ್ಮವಿದ್ದ ಪೆಟ್ಟಿಗೆಯನ್ನು ಲಂಕೆಯ ಸಮುದ್ರಕ್ಕೆ ಎಸೆದನು. ಸಮುದ್ರದ ಅಲೆಗಳ ಹೊಡೆತಕ್ಕೆ ಸಿಕ್ಕಿ ಆ ಪೆಟ್ಟಿಗೆಯು ತೀರಕ್ಕೆ ಬಂದು ಬಿತ್ತು. ಕಳ್ಳರ ಗುಂಪೊಂದು ಅದನ್ನು ನೋಡಿ ಅದರಲ್ಲಿ ಸಂಪತ್ತು ಇರಬಹುದೆಂದು ಭಾವಿಸಿ ಅದನ್ನು ಒಡೆಯಲು ಪ್ರಯತ್ನಿಸಿ ವಿಫಲರಾಗಿ ಅದನ್ನು ತಮ್ಮೊಡನೆ ಕೊಂಡೊಯ್ದರು. ಕಡೆಗೊಂದು ದಿನ ನಿನ್ನ ರಾಜ್ಯದ ನದಿಯ ಬಯಲಿನಲ್ಲಿ ಚಿನ್ನದ ಪೆಟ್ಟಿಗೆಯನ್ನು ಹೂತಿಟ್ಟು ಮುಂದೆಂದಾದರೂ ಒಂದು ದಿನ ಅದನ್ನು ಒಡೆಯಲು ಪ್ರಯತ್ನ ಮಾಡಬಹುದೆಂದು ಹೊರಟು ಹೋದರು. ನಿನ್ನ ರಾಜಪುರೋಹಿತರು ನಿನ್ನ ಯಾಗಕ್ಕಾಗಿ ಆ ನದಿಯ ಪ್ರದೇಶವನ್ನೇ ಆಯ್ಕೆ ಮಾಡಿದರು. ನೀನು ಅಲ್ಲಿ ನೇಗಿಲು ಹೂಳಿದೆ. ಆಗ ನಿನಗೆ ಈ ಮಗು ಇದ್ದ ಪೆಟ್ಟಿಗೆ ದೊರೆಯಿತು.
ಹಾಗಾದರೆ ವೇದವತಿಯ ಭಸ್ಮವು ಇಂತಹ ಮುದ್ದಿನ ಮಗುವಾಗಿ ರೂಪಾಂತರಗೊಂಡಿದೆ.
ಹೌದು ಮಹಾರಾಜ, ಆ ಭಸ್ಮ ಪೆಟ್ಟಿಗೆ ಎಲ್ಲವೂ ನಿಮಿತ್ತ ಮಾತ್ರ. ಈ ಮಹಾಲಕ್ಷ್ಮಿಯ ಸ್ವರೂಪವು ಯಾವಾಗ ಬೇಕಾದರೂ ಹೇಗೆ ಬೇಕಾದರೂ ವ್ಯಕ್ತಗೊಳ್ಳಬಹುದು. ಅದಕ್ಕೆ ಯಾವ ದ್ರವ್ಯದ ಅವಶ್ಯಕತೆಯೂ ಇಲ್ಲ. ಅವರವರ ಸಾಧನೆಗೆ ಅನುಗುಣವಾಗಿ ಪ್ರತಿಫಲಗಳನ್ನು ಲೋಕದ ಜೀವಿಗಳಿಗೆ ನೀಡುವ ಕಾರಣಕ್ಕೆ ನೆಪ ಮಾತ್ರಕ್ಕೆ ಪ್ರಕಟಗೊಳ್ಳುತ್ತಾರೆ ಅಷ್ಟೆ. ನಿನ್ನ ಅನೇಕ ಜನ್ಮಗಳ ಫಲಾನುಫಲದಿಂದಾಗಿ ಆದಿಮಾತೆಯು ನಿನ್ನ ಮನೆಯಲ್ಲಿ ಬೆಳೆಯುವ ಭಾಗ್ಯವನ್ನು ನಿನಗೆ ಕರುಣಿಸಿದ್ದಾಳೆ. ನಾರಾಯಣ ನಾರಾಯಣ
ಆಹಾ, ಸರಿಯಾದ ಮಾತನ್ನೇ ಆಡಿದೆ. ಇಂತಹ ಭಾಗ್ಯ ಸಿಗುವುದು ಅತ್ಯಂತ ದುರ್ಲಭ.
ನಾರಾಯಣ ನಾರಾಯಣ. ಜನಕ ಮಹಾರಾಜ, ಈ ತ್ರೇತಾಯುಗದಲ್ಲಿ ನಿಮ್ಮ ಮೇಲೆ ಆ ಭಗವಂತನ ಕೃಪೆ ಅಪಾರವಾಗಿ ಆಗುತ್ತದೆ. ಮುಂದೆ ನಿನ್ನಿಂದ ಮಹತ್ ಕಾರ್ಯವಾಗಲು ಮಗುವಿನ ರೂಪದ ಮಹಾತಾಯಿ ನಿನ್ನ ಅರಮನೆಯಲ್ಲಿ ಶುಕ್ಲ ಪಕ್ಷದ ಚಂದ್ರನಂತೆ ದಿನದಿಂದ ದಿನಕ್ಕೆ ಬೆಳಗುತ್ತಾ ಬೆಳೆಯುತ್ತಾಳೆ. ಅಷ್ಟೇ ಅಲ್ಲ, ನಿನಗೆ ಮಕ್ಕಳಾಗಲಿಲ್ಲವೆಂಬ ಕೊರತೆಯನ್ನು ನೀಗಿಸಲು ಸಂತಾನ ಪ್ರಾಪ್ತಿಯಾಗುತ್ತದೆ. ಅವರ ಹಿರಿಯಕ್ಕನಾಗಿ ಸೀತಾ ತನ್ನ ಬಾಲ್ಯಲೀಲೆಗಳಿಂದ ಈ ಅರಮನೆಯ ಸೊಬಗನ್ನು ಬೆಳಗಿಸುತ್ತಾಳೆ. ಮುಂದೆ ನಿನ್ನ ಹಾಗೂ ನಿನ್ನ ತಮ್ಮನ ಮಕ್ಕಳ ಮನೋಹರ ದೃಶ್ಯಗಳನ್ನು ನೋಡುವ ನೀನೇ ಧನ್ಯ ಮಹಾರಾಜ, ನೀನೇ ಧನ್ಯ. ನಾರಾಯಣ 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 ನಾರಾಯಣ.
ಅನುಪಮದಾನಂದ ತಂದೆ ಹಸಿರಿ ಕಂದ ಅಗಣಿತ ಚೆಲುವಿನ ವದನಾರವಿಂದ ಮಿಥಿಲೆಯ ಭಾಗ್ಯವೋ ದಿವಿಚಾರವರವೋ ಜನಕರ ವಂಶದ ಭಾಗ್ಯದ ನಿಧಿಯೋ. ರವಿ ಶಶಿ ತಾರಾ ಕಾಂತಿಯ ಕಣ್ಗಳು ನವರತ್ನಗಳ ಮೀರಿದ ಚೆಲುವು. ಅಷ್ಟಲಕ್ಷ್ಮಿಗಳ ಸಕಲ ಸಂಪದವು ಭುವಿಯಲ್ಲಿ ಸಿಕ್ಕಿತು ಅಪರೂಪದ ಮುತ್ತು. ಅನುಪಮದಾನಂದ ತಂದೆ ಹಸಿರಿ ಕಂದ ಅಗಣಿತ ಚೆಲುವಿನ ವದನಾರವಿಂದ ಅಗಣಿತ ಚೆಲುವಿನ ವದನಾರವಿಂದ ಅಗಣಿತ ಚೆಲುವಿನ ವದನಾರವಿಂದ.
ಧರಣಿಜಾತೆ ಜನಕಪುತ್ರಿ ರಾಜಕುಮಾರಿ ಸೀತಾದೇವಿ ಆಗಮಿಸಬೇಕು. ಜನಕ ಮಹಾಪ್ರಭು ಪುತ್ರಿ ಊರ್ಮಿಳಾದೇವಿ ದಯಮಾಡಿಸಬೇಕು. ಶಿರಧ್ವಜ ಜನಕ ಮಹಾಪ್ರಭುಗಳ ಸಹೋದರರಾದ ಕುಶಧ್ವಜ ಪುತ್ರಿಯರು ಮಾಂಡವಿ ಶ್ರುತಕೀರ್ತಿಯರು ಆಗಮಿಸಬೇಕು. ರಾಜಕುಮಾರಿಯರೇ, ಈಗ ನೀವು ನಿಮ್ಮ ಬಳಿ ಇರುವ ಹೂಗಳಿಂದ ಮಾಲೆಯನ್ನು ಕಟ್ಟಿ ಅಲ್ಲಿರುವ ದೇವಿಯ ಶಿಲಾವಿಗ್ರಹಕ್ಕೆ ಹಾರ ಹಾಕಬೇಕು. ಎಲ್ಲರಿಗಿಂತ ಕೊನೆಯಲ್ಲಿ ಹಾಕಿದವರು ಕಣ್ಣಾಮುಚ್ಚಾಲೆ ಆಟದಲ್ಲಿ ಅವಿತುಕೊಂಡವರನ್ನು ಹುಡುಕಬೇಕು. ಈಗ ಈ ಮಾಲೆ ಕಟ್ಟಿ ದೇವಿಗೆ ಹಾರ ಹಾಕುವ ಕಾರ್ಯವನ್ನು ಮುಂದುವರಿಸಿ.
ಮಾಂಡವಿ, ಬನ್ನಿ ಇಲ್ಲಿ. ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ, ಶ್ರವಣ, ಶತಭಿಷ, ರೇವತಿ, ಪುಷ್ಯ.
ಸಹೋದರಿ, ಅಲ್ಲಿ ಕಾಡಿದೆ, ಅಲ್ಲಿ ಏಕೆ ಹೋಗುತ್ತಿರುವೆ?
ಕರುವೊಂದು ಅಪಾಯದಿಂದ ಕೂಗುತ್ತಿದೆ. ನಾ ಅದನ್ನು ರಕ್ಷಿಸಲು ಹೋಗುತ್ತಿದ್ದೇನೆ.
ಬೇಡ ಸಹೋದರಿ, ಅಲ್ಲಿ ಹೋಗಬೇಡ.
ಊರ್ಮಿಳಾ, ಈ ವಿಚಾರವನ್ನು ಕೂಡಲೇ ಮಾಂಡವಿಗೆ ತಿಳಿಸೋಣ ಬಾ. ಮಾಂಡವಿ, ಮಾಂಡವಿ, ಮಾಂಡವಿ.
ಊರ್ಮಿಳೆ, ಏನಾಯಿತು?
ಅಲ್ಲಿ ನೋಡು, ಸಹೋದರಿಯು ಪ್ರಾಣಿಯೊಂದನ್ನು ರಕ್ಷಿಸಲು ಕಾಡಿನೆಡೆಗೆ ಹೋಗುತ್ತಿದ್ದಾಳೆ.
ಅಯ್ಯಯ್ಯೋ, ಅದು ಭಯಂಕರವಾದ ಕಾಡು. ಅಲ್ಲಿ ಭಯಂಕರವಾದ ಕಾಡು ಪ್ರಾಣಿಗಳು ಇದೆಯಲ್ಲ.
ಹೌದು, ನನಗೂ ಹೋಗಲು ಭಯವಾಗುತ್ತಿದೆ. ಆದರೆ ಸಹೋದರಿಯು ಕಾಡಿಗೆ ಹೋಗೇ ಬಿಟ್ಟಳಲ್ಲ. ಅಯ್ಯಯ್ಯೋ, ಆನೆ ಗರ್ಜನೆ ಕೇಳಿಸುತ್ತಿದೆ.
ಹಾಗಾದರೆ ಈ ವಿಚಾರವನ್ನು ಕೂಡಲೇ ಅರಮನೆಯಲ್ಲಿ ತಿಳಿಸೋಣ ಬನ್ನಿ.